ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ನೋಡಿ, ಇಷ್ಟು ಬಂದಿದೆ ಬೆಣ್ಣೆ. ಪದ್ಮರ ಮನೆಗೆ ಮಜ್ಜಿಗೆ ಕಡ್ದಿದ್ರು, ಅವಳು ಬೆಣ್ಣೆ ತೆಗಿತಾ ಇದ್ದಾಳೆ. ನಮಗೆ ಕೊಟ್ಟು ಕಳ್ಸೋಕ್ಕೆ ಅಂತಂದು ಹೇಳ್ಬಿಟ್ಟು ಬೆಣ್ಣೆ ಬಾಕ್ಸ್ಗೆ ಹಾಕಿಟ್ಟಿದ್ಲು. ಸೊ ನಾನೇ ಬೇಡ, ತುಪ್ಪ ಕಾಯಿಸ್ಕೊಂಡು ಹೋಯ್ತೀನಿ ಇಲ್ಲಿಂದಾನೆ ಅಂತ ಹೇಳ್ದೆ ಅವಳಿಗೆ. ಅದಕ್ಕೇ ಅವಳು ಒಂದೆರಡು ಮೂರು ಸಾರಿ ತೊಳ್ಕೊಂಡು ಕ್ಲೀನಾಗಿ ಬೆಣ್ಣೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾಳೆ. ಸೊ ಯಾವ್ಯಾವ ಯಾವ ಥರ ಕಾಯಿಸ್ತಾಳೆ ಅವಳು ಅಂತ ನಾನು ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಒಂದು ಲೈಕ್ ಮಾಡಿ, ಹೊಸ್ದಾಗಿ ಯಾರಾದರೂ ನೋಡ್ತಾಯಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇದಕ್ಕೆ ಏನೇನು ಹಾಕ್ತಾಳೆ ಅಂತಂದು ಹೇಳ್ಬಿಟ್ಟು ನಾನು ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಅದೆಲ್ಲನೂ ಚೆನ್ನಾಗಿ ತೊಳೆದ್ಬಿಟ್ಟು ಇಟ್ಕೊಂಡಿದ್ದಾಳೆ ಬೆಣ್ಣೆನ ಒಂದೆರಡು ಮೂರು ಸಾರಿನೇ. ಯಾಕೆಂದರೆ ಕೂ ತುಂಬ ಇದಿರುತ್ತಲ್ವ, ಅದಕ್ಕೋಸ್ಕರ ತೊಳೆದಿಟ್ಕೊಂಡಿದ್ದಾಳೆ. ಪಾತ್ರೆಗೆ ಹಾಕ್ಬಿಟ್ಟು ಇವಾಗ ಕಾಯೋಕೆ ಇಡ್ತಾಯಿದ್ದಾಳೆ ಅದನ್ನು. ನೋಡಿ, ಇಷ್ಟು ಬೆಣ್ಣೆ ಸಿಕ್ಕಿದೆ ಅಂದರೆ ಒನ್ ಟೈಮ್ ಬೆಣ್ಣೆ ಇದು. ಒನ್ ಟೈಮ್ ಮಜ್ಜಿಗೆ ಕಡದ್ಲಲ್ಲ ಬೆಳಗ್ಗೆ, ಅದು ಒನ್ ಟೈಮ್ ಬೆಣ್ಣೆ ಇದು. ನಮಗೆ ಕೊಟ್ಟು ಕಳ್ಸೋಕ್ಕೆ ಅಂತಂದು ಹೇಳ್ಬಿಟ್ಟು ಕಾಯಿಸ್ತಿದ್ದಾಳೆ. ನೋಡಿ, ಕಾಯೋಕೆ ಇಟ್ಟಿದ್ದಾಳೆ ಇವಾಗ ಅದನ್ನ ಪಾತ್ರೆಯಲ್ಲಿ. ಅಂದರೆ ತುಂಬ ಆ ನೊರೆ ಬರುತ್ತಲ್ವ, ಅದೆಲ್ಲನೂ ಹೋಗಬೇಕು, ಅಲ್ಲಿವರೆಗೂ ಕಾಯಿಸ್ಬೇಕದು. ನೋಡಿ, ಕಾಯೋಕೆ ಇಟ್ಟಿದ್ದಾಳೆ ಇವಾಗ. ನಾವು ಬೇರೆ ಅರ್ಜೆಂಟಲ್ಲಿದ್ವಿ ಟ್ರೈನಿಗೆ ಬರೋದಕ್ಕೆ ಅಂತ. ಸೊ ಆದ್ರೂ ಅರ್ಜೆಂಟ್ ಅರ್ಜೆಂಟಾಗಿ ಪಾಪ ಮಾಡಿಕೊಟ್ಲು ಎಲ್ಲನೂ. ನೋಡಿ, ಕಾಯ್ತಾ ಇದೆ ಇವಾಗ. ಈ ನೊರೆ ಏನಿದೆಯಲ್ಲ, ಇದು ಸುತ್ತ ಕಾದ್ಮೇಲೆ ಅದೆಲ್ಲನೂ ಕಡಿಮೆ ಆಗಬೇಕು ನೊರೆ. ಅದು ಕಾದೈತಾ ಇಲ್ವಾ ಅಂತ ಸ್ವಲ್ಪ ನೀರು ಚಿಮುಕ್ಸಿ ನೋಡಿ ಆಮೇಲೆ ಇದೆಲ್ಲನೂ ಹಾಕ್ತಾಳೆ. ನೋಡಿ, ಇದಕ್ಕೆ ಹಾಕೋಕ್ಕೆ ಏನೇನು ತೊಗೊಂಡಿದ್ದಾಳೆ ಅಂದರೆ ಎಲೆ, ಉಪ್ಪು, ಒಣಮೆಣ್ಸಿನ್ಕಾಯಿ, ಆಮೇಲೆ ಅರ್ಶಿಣ ಪುಡಿ, ಆಮೇಲೆ ನುಗ್ಗೆ ಸೊಪ್ಪಿದು ಎಳೆದಿದೆ ನೋಡಿ ನುಗ್ಗೆ ಸೊಪ್ಪು. ಜೊತೆಗೆ ಇದು ಪುಡಿ ಏನು ಅಂತ ಹೇಳಿದ್ರೆ ಮೆಂತ್ಯ ಕಾಳನ್ನ ಹುರಿದ್ಬಿಟ್ಟು ಅದನ್ನು ಪುಡಿ ಮಾಡಿ ಇಟ್ಕೊಂಡಿದ್ದಾಳೆ. ಅಂದರೆ ನೈಸ್ ಪುಡಿ ಮಾಡೋದಿಲ್ಲ, ಸುಮ್ಮನೆ ತರಿ ತರಿಯಾಗಿ ಮೆಂತ್ಯ ಕಾಳನ್ನು ಮತ್ತು ಏಲಕ್ಕಿನ ತರಿ ತರಿಯಾಗಿ ರುಬ್ಬಿಟ್ಕೊಂಡಿದ್ದಾಳೆ. ಫುಲ್ ನೈಸಾಗಿ ರುಬ್ಬಿಲ್ಲ ಅದು. ನೋಡಿ, ಚೆನ್ನಾಗಿ ಕಾಯ್ತಾಯಿದೆ. ಅದು ಕಾಯ್ದಂಗೆಲ್ಲ ನೊರೆ ಸುತ್ತಲೂ ನೊರೆ ಎಲ್ಲ ಬಿಟ್ಕೋಬೇಕದು, ನೊರೆ ಎಲ್ಲ ಹೋಗಬೇಕು. ನೋಡಿ, ಅದೆಲ್ಲ ಹೋಗೋವರೆಗೂ ಕಾಯಿಸ್ಕೋಬೇಕು. ಅದಕ್ಕೆ ಸ್ವಲ್ಪ ನೀರು ಚಿಮುಕ್ಸಿ ನೋಡಿದಾಗ ಅದು ಸಿಡಿದ್ರೆ ಅದು ಕಾಯಿ ಕಾಯುತ್ತೆ ಅಂತ, ಅದು ಚೆನ್ನಾಗಿ ಕಾದಿದೆ ಅಂತ ಅದು. ನೋಡಿ, ಎಲ್ಲ ನೊರೆ ಕಡಿಮೆ ಆಗ್ತಾಯಿದೆ, ಬರ್ತಾ ಬರ್ತಾ ಎಲ್ಲ ಕಮ್ಮಿ ಆಗ್ತಾಯಿದೆ ನೋಡಿ. ಅದಕ್ಕಿನ್ನೂ ಅರ್ಶಿಣ ಪುಡಿನೇ ಹಾಕಿಲ್ಲ, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅದು. ನೋಡಿ, ಅವಳು ಇವಾಗ ನೀರು ಚಿಮುಕ್ಸಿ ನೋಡಿದ್ಲು. ನೋಡಿಬಿಟ್ಟು ಇವಾಗ ಇದೆಲ್ಲ ಏನು ಇಟ್ಕೊಂಡಿದ್ದು ನೋಡಿ, ನೊರೆ ಎಲ್ಲ ಕಡಿಮೆ ಆಗೋಯ್ತು.
ಇವಾಗ ಅದೆಲ್ಲ ಹಾಕಿ ಮುಚ್ಚಿಟ್ಬಿಟ್ರೆ ಆಯಿತು ಅಷ್ಟೇ. ನೋಡಿ ಇವಾಗ ನೊರೆ ಎಂಥದ್ದು ಇಲ್ಲ, ಚೆನ್ನಾಗಿ ಕಾದಿದೆ. ಸೊ ಇವಾಗ ಅವಳು ಇಟ್ಕೊಂಡಿರೋ ಅಂಥ ಒಣಮೆಣ್ಸಿನ್ಕಾಯಿ, ವೀಳ್ಯದೆಲೆ, ಆಮೇಲೆ ನುಗ್ಗೆ ಸೊಪ್ಪು, ಮೆಣ್ ಮೆನ್ ಅಂದರೆ ಸ್ವಲ್ಪ ಸಿಡಿಯುತ್ತೆ ಎಲೆ, ಸ್ವಲ್ಪ ನೋಡ್ಕೊಂಡು ಹಾಕಬೇಕು ದೂರ ನಿಂತ್ಕೊಂಡು. ಎಲೆ ಹಾಕಿದಾಗ ಸ್ವಲ್ಪ ಸಿಡಿಯುತ್ತೆ ಅದು, ಹಸಿ ಎಲೆ ಹಾಕಿರ್ತೀವಲ್ವ ಅದು. ನೋಡಿ ನುಗ್ಗೆ ಸೊಪ್ಪು ಹಾಕಿದ್ಲು ಇವಾಗ. ಅರ್ಶಿಣ ಪುಡಿ ಜೊತೆಗೆ ಮೆಂತ್ಯಕಾಳು ಪುಡಿ ಸೇರಿಸಿದಳು ಇವಾಗ. ನೋಡಿ ಅಷ್ಟೇ. ಅದನ್ನು ಹಂಗೆ ಮುಚ್ಚಿಬಿಟ್ಟು ಇಡ್ತಾರೆ ಸ್ವಲ್ಪ ಹೊತ್ತು, ಸ್ಮೆಲ್ಲು ಹೋಗಬಾರ್ದು ಅಂತ ಸ್ವಲ್ಪ ಮುಚ್ಚಿಬಿಟ್ಟು ಇಡ್ತಾಳೆ ಅದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಆಮೇಲೆ ನಾನು ಅದು ವೀಡಿಯೋ ಮಾಡ್ಕೊಳ್ಳೋಕಲ್ಲ ಆಗಲಿಲ್ಲ, ಅದಕ್ಕೆ ಅದು ಬಾಟ್ಲಿಗೆ ಹಾಕಿದ್ಮೇಲೆ ವೀಡಿಯೋ ಮಾಡಿಕೊಂಡೆ ನಾನು. ನೋಡಿ ಅಷ್ಟೇ, ಅದು ಹಾಕ್ಬಿಟ್ಟು ಮುಚ್ಚಿಟ್ಬಿಟ್ರೆ ಮುಗೀತು ಅಷ್ಟೇ ತುಪ್ಪದ ಕೆಲಸ. ನೋಡಿ ಅದಾದಮೇಲೆ ಈ ಥರ ಬಂದಿದೆ ತುಪ್ಪ, ತುಂಬ ಚೆನ್ನಾಗಿ ಬಂದಿತ್ತು ಕಲ್ಲರು ಎಲ್ಲನೂ, ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಸೊ thank you friends. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಒಂದು ಲೈಕ್ ಮಾಡಿ, ಹೊಸ್ದಾಗಿ ಯಾರಾದರೂ ನೋಡ್ತಾಯಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ನೋಡಿ ಈ ಥರ ಬಂದಿದೆ. ಬಾಕ್ಸಿಗೆ ಹಾಕಿ ತೊಗೊಂಬ ಕೊಟ್ಟಳು ನಮಗೆ ಬರೋವಾಗ. ಅದು ಅಲ್ಲಿ ನನಗೆ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಸೊ ಅದಕ್ಕೆ ನಾನು ಇಲ್ಲಿ ಬೆಂಗಳೂರಿಗೆ ಬಂದಮೇಲೆ ಇದು ವೀಡಿಯೋ ಮಾಡಿಕೊಂಡೆ. So thank you friends.